ಸಿಲ್ಕಿ ಸಿಲ್ಕಿಯಾಗಿ ಚೆನ್ನಾಗೈತಿ, ಮೇಂಟೈನ್ ಮಾಡಿದ್ದೀನಿ. ಮೊಸರನ್ನ ಸ್ವಲ್ಪ ಹೊತ್ತು ಹಾಕಿ ಬಿಟ್ಟರೆ. ಶಾಕಿಂಗ್ ವಿಚಾರ ಏನಂದರೆ, ನಾನಿವಾಗ ಕುಡಿಬೇಕಂತೆ, ಇಲ್ಲಾಂದರೆ ಫೇಸ್ಗೆ ಹಾಕ್ಬೇಕಂತೆ ಗೈಸ್. ಗೈಸ್, ಎಲ್ರಿಗೂ welcome back to Anusha Gowda YouTube channel. Yes, ಇವತ್ತು ಸಂಡೇ. ಸಂಡೇ ಲಾಗ್ ಏನಾಗಿರುತ್ತೆ ಅಂತ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ. ಎಸ್ ಗೈಸ್, ನಾನು ಇವತ್ತು ನನ್ನ ಫ್ರೆಂಡ್ ಮದುವೆಗೆ ಹೋಗ್ತಾ ಇದ್ದೀನಿ. ಸೊ ಸಂಡೇ ಮಂಡೇ ಇರೋದು. ಎಲ್ಲಿ ಅಂತ ಎಲ್ಲ ನಾನು ಮುಂದೆ ಡೀಟೇಲ್ಸ್ ಕೊಡ್ತೀನಿ ಗೈಸ್. ಇವತ್ತು ಸಂಡೇ ಮಾರ್ನಿಂಗಿಂದ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇವಾಗ ಏನೇನು ಪ್ರಿಪ್ರೇಷನ್ ಆಲ್ರೆಡಿ ಲಗೇಜ್ ಪ್ಯಾಕ್, ಎರಡು ಜೊತೆ ಡ್ರೆಸ್ ತೊಗೊಂಡಿದ್ದೀನಿ ಅಷ್ಟೇ ಗೈಸ್. ನಾನು ಏನು ತೊಗೊಂಡೇ ಇಲ್ಲ, because ನನಗೆ ಇಷ್ಟ ಇಲ್ಲ ಗೈಸ್, ಹೋಗೋಕ್ಕೂ ಇಷ್ಟ ಇಲ್ಲ. ಆ್ಯಕ್ಚುಲಾಗಿ ಮದುವೆಗಳಿಗೆ ಹೋಗೋಕ್ಕೆ ಇಷ್ಟ ಆಗಲ್ಲ, ಅವಳ ಮದುವೆನೇ ಅಂತಲ್ಲ, ನಂಗೆ ಯಾರ ಮದುವೆಗೆ ಹೋಗೋಕ್ಕೂ ಇಷ್ಟ ಇಲ್ಲ, ಯಾವ ಫಂಕ್ಷನ್ಗೆ ಹೋಗೋಕ್ಕೂ ಇಷ್ಟ ಇಲ್ಲ. ಬಟ್ ಏನು ಮಾಡೋದು, ತುಂಬ ಫೋರ್ಸ್ ಮಾಡ್ತಿದ್ದಾರೆ ಅಂತ ಹೋಗ್ತಾ ಇರೋದು. ನೋಡೋಣ ಈ ವಿಡಿಯೋ ಹೆಂಗಿರುತ್ತೆ ಏನು ಎತ್ತ ಅಂತ. ಸೊ 2 ಗಂಟೆಗೆ ಬಸ್ ಇರೋದು, ಅವ್ರು ಬಸ್ ಮಾಡಿದ್ದಾರೆ ಇಲ್ಲಿಂದನೇ. ಇವಾಗ ನಾನು ಹೇರ್ಗೆ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿ hair wash ಮಾಡ್ಕೊತೀನಿ. ಅದ್ರ ಜೊತೆಗೆ ಮನೆ ಕೆಲಸ ಮಾಡಬೇಕು, ಸ್ವಲ್ಪ ಮಾಡೋಣ. ಇವತ್ತಿನ ಡೇ ಹೆಂಗಿರುತ್ತೆ ಅಂತ ನೋಡೋಣ ಗಾಯ್ಸ್, ಬನ್ನಿ. ಸೊ ಎಸ್ ಗೈಸ್, ಆಯಿಲ್ ತೊಗೊಂಡಿದ್ದೀನಿ, ಖಾಲಿ ಆಗಿಬಿಟ್ಟೈತೆ. ನಾವು ಏನಂತಾರೆ ಗಾಣ ಅದರಿಂದ ತೆಗ್ಸಿದ ಆಯಿಲೇ ಯೂಸ್ ಮಾಡೋದು ನಮ್ಮಮ್ಮ. ಈಗಿಂದನ ಅಂತಲೂ ನಾವು ಮಕ್ಕಳಿದ್ದಾಗಿಂದನೂ ಸೇಮ್ ಆಯಿಲೇ ಯೂಸ್ ಮಾಡೋದು. ಕೊಬ್ಬರಿ ಎಣ್ಣೆ ಇದ್ದರೂ ಕೂಡ, ಅಂದರೆ ಶಾಪಿಂದ ತಂದಿರೋದು ಇದ್ದರೂ ಕೂಡ ನಮ್ಮ ಮನೇಲಿ ಅದನ್ನ ಯೂಸ್ ಮಾಡಲ್ಲ. ಅದು ನಮ್ಮ ಮೈಗೆ ಕೈಗೆ ಹಚ್ಕೊಂಡೆ ಖಾಲಿ ಮಾಡ್ತಾರೆ. ತಲೆಗೆ ಮಾತ್ರ ನಾವು ಅದರಿಂದ ತರಿಸಿರೋದನ್ನೇ ನಾವು ಯೂಸ್ ಮಾಡೋದು. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಅಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನಾನು ಮಾಡೋ ವಿಡಿಯೋ ನೋಟಿಫಿಕೇಷನ್ ಫಸ್ಟ್ ನಿಮಗೆ. ನಾನು ಆಲ್ರೆಡಿ ಅರ್ಧಂಬರ್ಧ ಕಸ ಗುಡಿಸಿದೆ ಗೈಸ್. ಆಮೇಲೆ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತೀನಿ. ಈಗ ಆಲ್ರೆಡಿ ಟೈಮ್ ಬಂದು 9:33 ಆಗಿದೆ. ಬನ್ನಿ ರೆಡಿ ಆಗೋಣ. ಎಸ್ ಗೈಸ್, ಅಪ್ಲೈ ಮಾಡೋದ ಎಲ್ಲ ಸಿಲ್ಕಿ ಸಿಲ್ಕಿಯಾಗಿ ಚೆನ್ನಾಗೈತಿ, ಮೇಂಟೈನ್ ಮಾಡಿದ್ದೀನಿ. ನಾನು ಇವಾಗ ಮೇಲ್ಮೇಲೆ ಹಚ್ಕೊತೀನಿ ಅಷ್ಟೇ, because ಜಾಸ್ತಿ ಹೊತ್ತು ಬಿಡಲ್ವಲ್ಲ, ಒಂದು ಬಿಟ್ಟರೆ ಒಂದು 2 ಅವರ್ಸ್ ಬಿಡ್ಬೋದೇನೋ ಅಷ್ಟೇ. ಅದಕ್ಕೆ ಒಂದು ಕಲರ್ ಹಾಕ್ಸಿದೆ ಗಾಯ್ಸ್, ಅದಕ್ಕೆ ಫ್ರಂಟಲ್ಲಿ ಹಿಂಗೆ ಕಾಣಿಸ್ತಾ ಇದೆ. ರೆಡ್ ಕಲರ್ ಹಾಕ್ಸಿದ್ದು, ಅದು ರೆಡ್ ಹೋಗಿ ಈ ಥರ ಕಲರ್. ಇನ್ನೂ ಸ್ನಾನ ಮಾಡ್ತಾ ಸ್ನಾನ ಮಾಡ್ತಾ ಬೇರೆ ಥರ ಬರುತ್ತಂತೆ. ಬಟ್ ನಾನು ಅದು ಕಲರ್ ಟರ್ನ್ ಹಾಕೇ ಬಿಡ್ತಿಲ್ಲ, ಫುಲ್ ಎಣ್ಣೆ ಹಾಕ್ಬಿಡ್ತೀನಿ. ಉಜ್ಕೊಂಡ್ರೆ ಅದು ಹೋಗುತ್ತಂತೆ. ನಾನು ಯಾವಾಗಲೂ ಅಷ್ಟೇ ಇದೇ ಥರನೇ ಎಣ್ಣೆ ಹಾಕೋದು. ಅಂದರೆ ಅರ್ಜೆಂಟ್ ಹೊರಗಡೆ ಹೋಗುವಾಗ ನಿಮಗೆ ಎಣ್ಣೆ ಹಾಕಿ ಉಜ್ಜೋಕ್ಕೆ ಟೈಮ್ ಇಲ್ಲ ಅಂದರೆ ಮೊಸರನ್ನ ಸ್ವಲ್ಪ ಹೊತ್ತು ಹಾಕಿ ಬಿಟ್ಟರೆ ಕೂದಲು ಸಾಫ್ಟ್ ಸಾಫ್ಟ್ ಅನ್ನಿಸ್ತಾ ಇರುತ್ತೆ. ಗೈಸ್, ನಮಗೆ ನಾವು ಹೇರು ಕಂಫರ್ಟಬಲ್ ಅನಿಸಿದ್ರೆ ನಮಗೆ ನಾವು ಕಂಫರ್ಟಬಲ್ ಅನ್ನಿಸ್ತೀವಿ ಆವಾಗ. ಅದಕ್ಕೆ ನಾನು ಹೇರ್ನ ಮಾತ್ರ ನೀಟಾಗಿ ಮೇಂಟೈನ್ ಮಾಡ್ತೀನಿ. ಅದು ಅಲ್ಲದೆ ಕಟ್ ಮಾಡಿಸಿಲ್ಲ ಗೈಸ್. ಎಲ್ಲರೂ ಕಟ್ ಮಾಡಿಸು ಕಟ್ ಮಾಡಿಸು ಅಂತವ್ರೆ, ಕಟ್ ಮಾಡ್ಸೋಕೆ ಇಷ್ಟ ಇಲ್ಲ. ಎಸ್ ಗೈಸ್, ಸಾಕು ಅಷ್ಟೇ. ಒಂದು ಶಾಕಿಂಗ್ ವಿಚಾರ ಏನಂದರೆ, ನಾನಿವಾಗ ಲಿಪ್ಸ್ಟಿಕ್ ಯೂಸ್ ಮಾಡ್ತಾ ಇಲ್ಲ, ಮತ್ತು lip care, even lip care ಕೂಡ ಯೂಸ್ ಮಾಡ್ತಿಲ್ಲ. ನನ್ನ ಲಿಪ್ಸ್ ಎಲ್ಲ ಇವಾಗ ಹಂಗೆ ಬಿಡ್ತಾಯಿದ್ದೀನಿ. ಎಲ್ಲಿ ಯಾವುದೇ ಫಂಕ್ಷನ್ಗೆ ಹೋದರೂ, ಎಲ್ಲಿಗೆ ಹೋದರೂ, ಜಿಮ್ಗೆ ಹೋದರೂ ಕೂಡ ನಾನು ಏನೂ ಯೂಸ್ ಮಾಡ್ತಾಯಿಲ್ಲ. ಸೊ ಅದಕ್ಕೆ ಇವಾಗ ಇವಾಗ ರಿಕವರಿ ಆಗ್ತೈತೆ ಗೈಸ್. ಏನು ಹಾಕ್ಬೇಡಿ ಕೆಮಿಕಲ್. ನಾನು ಮುಂಚೆ ಇನ್ನೂ ಫುಲ್ ಬ್ಲ್ಯಾಕ್ ಇತ್ತು, ನಾನು lip care Nivea lip care use ಮಾಡ್ತಾಯಿದ್ದೆ. ಇವಾಗ ಯೂಸ್ ಮಾಡೋದು ಬಿಟ್ಟಿದ್ದೀನಿ. ಸೊ ಹಿಂಗಾಗಿದೆ ಫೇಸಲ್ಲಿ, ಅಂದರೆ ಒಡ್ಕೊಂಡಂಗೆ ಒಡ್ಕೊಂಡಂಗೆ ಕಾಣಿಸುತ್ತೆ ಗೈಸ್. ಸರಿ ಹೋಗುತ್ತೆ, ಏನಾಗಲ್ಲ. ನಾನೇ ಜಾಸ್ತಿ ಕಿತ್ತಾಕ್ತಿರ್ತೀನಲ್ವ, ಅದಕ್ಕೆ ಹಿಂಗಾಗಿದೆ. ಇವಾಗ ಏನಾಗಲ್ಲ, ನೋಡೋಣ ಹೆಂಗಿರುತ್ತೆ ಮುಂದೆ ಅಂತ. ಎಸ್ ಗೈಸ್, ಇವಾಗ ಕೆಲಸ ಮಾಡೋಣ. ಪಾತ್ರೆ ತೊಳಿಬೇಕು, ಇನ್ನೂ ಕಸ ಗುಡಿಸ್ಬೇಕು, ತುಂಬ ಕೆಲಸ ಇದೆ. ಸೊ ರಾತ್ರಿ ನೆನೆ ಹಾಕಿದ್ನಲ್ವ, ಅದು ಇವಾಗ ಇದಾಗಿದೆ ಈ ಥರ. ಸೊ ಈ ವಾಟ್ರನ್ನು ಕುಡಿಬೇಕಂತೆ, ಇಲ್ಲಾಂದರೆ ಫೇಸ್ಗೆ ಹಾಕ್ಬೇಕಂತೆ ಗೈಸ್, ಗ್ಲೋ ಆಗುತ್ತಂತೆ. ನಾನು ಇಷ್ಟು ದಿನ ಚಲ್ತಿದ್ದೆ, ನನ್ನ ತಮ್ಮ ಹೇಳ್ತಿದ್ದ, ಬಟ್ ನಾನು ನನ್ನ ತಮ್ಮಂಗೆ ಬೈತಾಯಿದ್ದೆ ಅದನ್ನೆಲ್ಲ ಕುಡಿತಾರ ಅಂತ. ನೋಡೋಣ. ಇನ್ನು ಬಟ್ಟೆ ಹೆಂಗೆ ಇಟ್ಟಾಗಿಟ್ಟಿದ್ದಾರೆ ನೋಡಿ ಗಾಯ್ಸ್. ಬಟ್ಟೆ ಮರ್ಚಬೇಕು, ಪಾತ್ರೆ ತೊಳಿಬೇಕು. ಪಾತ್ರೆ ತೋರಿಸ್ತೀನಿ ಬನ್ನಿ. ಪಾತ್ರೆಗಳು ನೋಡಿ, ನಿನ್ನೆ ಮಧ್ಯಾಹ್ನ ತೊಳೆದಿದ್ದೆ, ಇನ್ನೂ ಇದೆ.
ಎಸ್ ಗೈಸ್, ಮನೇಲೆಲ್ಲ ಕೆಲಸ ಮುಗಿಸಿ ಅಡುಗೆ ಮಾಡಿ ಫೈನಲಿ ತಿಂದು ನಾನು ಸೋಯಾಬೀನ್ದು ಸಾಂಬಾರು ಮಾಡಿಸ್ಕೊಂಡಿದ್ದೆ ಮಮ್ಮಿ ಹತ್ರ. ಸೊ ತಿಂದ್ಬಿಟ್ಟು ನಾನು ಮದುವೆಗೆ ಹೊರಟೆ ಗೈಸ್. ಆಲ್ರೆಡಿ 2:30 ಆಗಿತ್ತು, 1:30 2:30 ಏನೋ ಆಗಿತ್ತು, ಮರ್ತೋಗ್ಬಿಟ್ಟಿದೆ ಗೈಸ್ ಟೈಮಿಂಗ್ಸು. ಸೊ ಮದುವೆ ಮುಗಿಸ್ಕೊಂಡು ವಾಪಸ್ ಬಂದೆ ನಾನು ಮನೆಗೆ. ಬಟ್ ಮದುವೆಲಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಿಲ್ಲ ಗೈಸ್, because ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅಲ್ಲಿ. ಮತ್ತು ತುಂಬ ಅಂದರೆ ತುಂಬ ಹೆವಿ ಸೆಕೆ ಗಾಯ್ಸ್, ಸಖತ್ ಸೆಕೆ Chitradurga ದಲ್ಲಿ. ಸೊ ಅದಕ್ಕೋಸ್ಕರ ವೀಡಿಯೋ ಕ್ಲಿಪ್ಪಿಂಗ್ಸ್ ಮಾತ್ರ ತಗೊಂಡೆ ಅಷ್ಟೇ. ಮೀನ್ಸ್ ಎಲ್ಲೆಲ್ಲಾಗುತ್ತೋ ಅಲ್ಲೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡೆ ಅಷ್ಟೇ ಗೈಸ್. ನಾನು ಈ ಥರ ರೆಡಿಯಾಗಿದ್ದೆ ನೈಟ್. ಸೊ ಅಷ್ಟೇ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಅಲ್ಲೇ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನೀವು ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. So love you all, take care, bye bye.